ಹಲೋ ಎವ್ರಿವನ್, ನಾನು ನಿಮ್ಮ ಪ್ರೀತಿಯ ವಿಜಯನಾರಾಯಣ ಜಯಗಣೇಶ. ಇಂದಿನ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಬನ್ನಿ, ಇವತ್ತು ನಾನು ಉದ್ದಿನ ಬೇಳೆ, ಈನೋ, ಸೋಡಾ ಏನನ್ನು ಬಳಸದೆ ವಿಟಮಿನ್ ದೋಸೆ ಮಾಡ್ತಾಯಿದ್ದೀನಿ. ಅದರಲ್ಲೂ ವಿಟಮಿನ್ ಮಸಾಲೆ ದೋಸೆ ಮಾಡ್ತಾಯಿದ್ದೀನಿ. ಮಾಡೋ ವಿಧಾನ ನಿಮಗೆ ತೋರಿಸ್ತೀನಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ. ಇದರಿಂದ ನಿಮ್ಮ ಪ್ರೋತ್ಸಾಹ, ಬೆಂಬಲ, ಸಪೋರ್ಟ್ ಎಲ್ಲ ನನಗೆ ಇನ್ನೂ ಹೆಚ್ಚಾಗಿ ಸಿಗೋಕ್ಕೆ ಕಾರಣ ಆಗುತ್ತೆ. ಹಾಗಿದ್ಮೇಲೆ ತಡೆಯಾತಕ್ಕೆ ಬನ್ನಿ, ಈ ವಿಟಮಿನ್ ಮಸಾಲೆ ದೋಸೆ ಮಾಡೋ ವಿಧಾನನ ನೋಡುವಿರಂತೆ, ನೀವು ಮನೆಯಲ್ಲಿ ಮಾಡುವಿರಂತೆ, ಸಂತೋಷವಾಗಿ ಎಲ್ಲರೂ ತಿಂದು ತೇಗುವಿರಂತೆ. ಹಾಗಿದ್ಮೇಲೆ ಯಾಕೆ ತಡ, ಬನ್ನಿ ವಿಡಿಯೋ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಸ್ನೇಹಿತರೆ, ನಾನು ಮಸಾಲೆ ದೋಸೆ ಮಾಡಿ ಬಹಳ ದಿನ ಆಯಿತು. ಅದರಲ್ಲೂ ವಿಟಮಿನ್ ಮಸಾಲೆ ದೋಸೆ ಮಾಡೋಣ ಅಂತ ನಾನು ಈಗ ನೆನೆ ಹಾಕ್ತಾಯಿದ್ದೀನಿ. ನಾನೀಗ ತೋರಿಸೋ ಗ್ಲಾಸ್ನ ಅಳತೆಯಲ್ಲಿ ಮೂರು ಗ್ಲಾಸು ಸೊಸೈಟಿ ಅಕ್ಕಿ ತೊಗೊಂಡಿದ್ದೀನಿ, ದಪ್ಪಕ್ಕಿ. ಅದೇ ಗ್ಲಾಸ್ನ ಅಳತೆಯಲ್ಲಿ ಕಾಲು ಗ್ಲಾಸು ತೊಗರಿಬೇಳೆ, ಕಾಲು ಗ್ಲಾಸು ಕಡಲೆಬೇಳೆ, ಕಾಲು ಗ್ಲಾಸು ಹೆಸರುಬೇಳೆ, ಹಾಗೆ ನಾಲ್ಕು ಸ್ಪೂನು ಮೆಂತ್ಯವನ್ನು ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ತೊಳೆದು ನೆನೆ ಹಾಕ್ತೀನಿ. ಇದ್ರ ಜೊತೆಗೆ ಅದೇ ಗ್ಲಾಸ್ನ ಒಂದು ಗ್ಲಾಸ್ ಅಳತೆ ಗಟ್ಟಿ ಅವಲಕ್ಕಿಯನ್ನು ಸಹ ಇದಕ್ಕೆ ಹಾಕ್ಕೊಂಡು ನೆನೆ ಹಾಕೋತಾ ಇದ್ದೀನಿ. ಈ ಸ್ಪೂನಲ್ಲಿ ನಾಲ್ಕು ಸ್ಪೂನು ನಾನು ಮೆಂತ್ಯವನ್ನು ತೊಗೊಂಡಿದ್ದೀನಿ. ಎಲ್ಲವನ್ನು ಒಟ್ಟಿಗೆ ಈಗ ನೆನೆ ಹಾಕಿ ನಾನು ತೊಳೆದು ಒಂದು ಆರು ಗಂಟೆಗಳ ಕಾಲ ನೆನೆಸ್ಕೊತೀನಿ. ನಂತರ ರುಬ್ಬಿ ನಿಮಗೆ ಶೇರ್ ಮಾಡ್ತೀನಿ. ಸ್ನೇಹಿತರೆ ನೋಡಿ, ಈ ರೀತಿ ಎಲ್ಲ ನೆಂತು ಬಂದಿದೆ. ಈಗ ಇದನ್ನು ರುಬ್ಬಿಟ್ಟು ಉಪ್ಪಾಕಿ ನನ್ನ ಅಂಗೈಯಲ್ಲಿ ತಿರುವಿಟ್ಟು ನಂತರ ಮಾರನೇ ದಿನ ಬೆಳಗ್ಗೆ ನಿಮಗೆ ಸಿಗ್ತೀನಿ. ಶುಭೋದಯ ಸ್ನೇಹಿತರೆ, ರಾತ್ರಿ ಉಪ್ಪಾಕಿ ನನ್ನ ಅಂಗೈಯಲ್ಲಿ ತಿರುವಿಟ್ಟಿದ್ನಲ್ಲ, ಆ ದೋಸೆ ಸಂಪಣ ಯಾವ ಹದದಲ್ಲಿದೆ ಅನ್ನೋದನ್ನು ಈಗ ನೋಡೋಣ. ಬೆಳಗಾಗಿದೆ ನೋಡಿ, ಹುಳಿ ಅಂತೂ ಬಂದಿಲ್ಲ, ತುಂಬ ಚಳಿ ಇತ್ತಲ್ಲ, ಸ್ವಲ್ಪ ಉಬ್ಕೊಂಡು ಬಂದಿದೆ. ಇಷ್ಟಿದ್ರೆ ಸಾಕು ನಮಗೆ ಮಸಾಲೆ ದೋಸೆ ಮಾಡೋಕ್ಕೆ. ಈಗ ನಾವು ವಿಟಮಿನ್ ಮಸಾಲೆ ದೋಸೆಯನ್ನು ಮಾಡೋಣ ಬನ್ನಿ. ಸ್ನೇಹಿತರೆ ನೋಡಿ, ದೋಸೆ ಹಿಟ್ಟನ್ನು ಅಂದರೆ ಸಂಪಣವನ್ನು ಹದ ಮಾಡಿ ಇಟ್ಕೊಂಡಿದ್ದೀನಿ. ಈಗ ದೋಸೆ ತವಾವನ್ನು ಸ್ಟವ್ ಮೇಲೆ ಇಟ್ಟಿದ್ದೀನಿ, ದೋಸೆಯನ್ನು ಹಾಕ್ತೀನಿ. ಈ ವಿಟಮಿನ್ ಮಸಾಲೆ ದೋಸೆಗೆ ಈನೋ ಬೇಡ, ಸೋಡಾ ಬೇಡ, ಉದ್ದಿನ ಬೇಳೆ ಬೇಡ, ಬರೀ ಮೆಂತ್ಯ ಮತ್ತು ಈ ಬೇಳೆಕಾಳುಗಳಲ್ಲೇ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಆಲೂಗೆಡ್ಡೆ ಪಲ್ಯ ಚಟ್ನಿಯನ್ನು ಸಹ ಈಗಾಗಲೇ ಮಾಡಿಟ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ದೋಸೆ ತವಾನ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಡಿ ಎಫ್ ಆರ್ ಎಲ್ ಕ್ಯಾಂಟೀನಿಂದ ನನ್ನ ಸ್ನೇಹಿತ ವೆಂಕಟರಮಣನ ಕೈಲಿ ತರಿಸ್ಕೊಂಡಿದ್ದು. ಈಗ ಈ ದೋಸೆ ತವ ಕಾದು ಬಂದಿದೆ. ಈಗ ನೀರನ್ನು ಹಾಕಿ ಒರೆಸ್ಕೊಂಡು ನಾನು ದೋಸೆಯ ಹಿಟ್ಟನ್ನು ಸಂಪಣವನ್ನು ಇದಕ್ಕೆ ತಿರುವಿಕೊಂಡು ಪಾತ್ರೆಯಲ್ಲಿ ತಿರುವುತ್ತಾ ತಿರುವುತ್ತಾ ಇದಕ್ಕೆ ಹಾಕ್ತಾ ಹೋಗ್ತೀನಿ.
ನೀವು ಒಮ್ಮೆ ಈ ರೀತಿ ಮಾಡ್ಕೊಳ್ಳಿ. ಈ ಚಳಿ ಮಳೆ ಗಾಳಿಗೆ ತುಂಬ ಚೆನ್ನಾಗಿರುತ್ತೆ. ಅಯ್ಯೋ ಹುಬ್ಳಿಲ್ವಲ್ಲ ದೋಸೆ ಸಂಪಣ ಅಂತ ಅದಕ್ಕೆ ಈನೋ ಆಗಲಿ ಸೋಡಾ ಆಗಲಿ ಏನನ್ನೂ ಹಾಕಕ್ಕೆ ಹೋಗಬೇಡಿ. ಮಸಾಲೆ ದೋಸೆಗೆ ಈ ರೀತಿ ಇದ್ರೇ ಸಂಪಣ ಚೆಂದ. ನೋಡಿ, ದೋಸೆ ಹಿಟ್ಟನ್ನು ಬಿಟ್ಟಿದ್ದೀನಿ. ಈಗ ಇದು ಬೇಯಲಿ. ನೋಡಿ ಸ್ನೇಹಿತರೆ, ಬೆಂದು ಬಂದಿದೆ. ನಾನು ಪರಿಶುದ್ಧವಾದ ಕಡಲೆಕಾಯಿ ಎಣ್ಣೆ, ಗಾಣದಿಂದ ತೆಗೆದಂಥ ಕ್ರಿಯಾ ಫುಡ್ಸ್ರವರ ಕಡಲೆಕಾಯಿ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನೀವು ತುಪ್ಪ ಬೇಕಾದರೂ ಹಾಕ್ಕೋಬೋದು, ಬೆಣ್ಣೆ ಬೇಕಾದರೂ ಹಾಕ್ಕೋಬೋದು, ಅಥವಾ ತುಪ್ಪ ಎಣ್ಣೆ ಎರಡನ್ನು ಮಿಕ್ಸ್ ಮಾಡಿ ಹಾಕಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಮುಂದೆ ಒಂದಿನ ಆ ರೀತಿ ನಾನು ತೋರಿಸ್ತೀನಿ. ಈಗ ಇದು ಒಂದೇ ಕಡೆ ನಾನು ಬೇಯಿಸ್ಕೊತಾ ಇರೋದ್ರಿಂದ ಇದನ್ನು ಈಗ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾನು ಬೇಯಿಸ್ಕೊತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಈಗ ಸ್ವಲ್ಪ ಬೆಂದು ಬಂದಿದೆ. ಈಗ ನಾನೇನು ಮಾಡ್ತೀನಿ ಅಂದರೆ ಕೆಂಪು ಖಾರ, ಕೆಂಪು ಚಟ್ನಿ ನಿಮ್ಗೆ ಗೊತ್ತಲ್ಲ, ಮಸಾಲೆ ದೋಸೆಗೆ ಹಾಕ್ತೀವಲ್ಲ, ಅದನ್ನು ಈಗ ಹಾಕ್ಕೊತಾ ಇದ್ದೀನಿ. ಇದು ನಿಮ್ಮ ಖಾರಕ್ಕೆ ಅನುಗುಣವಾಗಿ ಮಾಡಿಕೊಂಡು ಹಾಕ್ಕೊಳ್ಳಿ. ಮಕ್ಕಳಿದ್ರೆ ಸ್ವಲ್ಪ ಖಾರವನ್ನು ಕಡಿಮೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಖಾರ ತಿನ್ನೋರು ಯಥೇಚ್ಛವಾಗಿ ಹಾಕ್ಕೋಬೋದು. ಈ ಮಳೆ ಚಳಿ ಗಾಳಿಗೆ ಸ್ವಲ್ಪ ಖಾರ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಚಟ್ನಿಯನ್ನು ಸ್ವಲ್ಪ ಖಾರವಾಗೇ ಮಾಡ್ಕೊಂಡಿದ್ದೀನಿ. ಇದನ್ನು ಸಹ ಖಾರವನ್ನು ಹಾಕ್ಕೊಂಡು ಎರಡು ಒಟ್ಟಿಗೆ ತಿಂತಾ ಇದ್ರಂತೂ ಆಹಾ ಹಾ, ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ ಹೇಗಿರುತ್ತೆ ಅಂತ. ಒಂದ್ಸರಿ ನೆನಪಿಸ್ಕೊಂಡ್ರೆ ಬಾಯಲ್ಲಿ ಜೊಲ್ ಬರೋದಂತೂ ಸಹಜ ಅಲ್ವಾ? ನನಗಂತೂ ಬರುತ್ತೆ. ನಿಮ್ಮ ಅಭಿಪ್ರಾಯ ಅನಿಸಿಕೆ ನಿಮಗೂ ನೋಡ್ತಾ ಇದ್ದರೆ ಜೊಲ್ ಬರುತ್ತಾ? ಅದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ, ಘಮ್ಮಂತ ಇದೆ ರೀ ಅಡುಗೆ ಮನೆಯೆಲ್ಲ ಈ ತಿ ಈ ರೀತಿ ಖಾರ ಹಾಕಿದ ಮೇಲಂತೂ. ನೋಡಿ, ಈಗ ಒಂದು ಕಡೆ ಚೆನ್ನಾಗಿ ಬೆಂದು ಬಂದಿದೆ. ನೀವು ಕಾಣಿಸ್ತಾ ಇದೆಯಲ್ಲ, ಎಲ್ಲ ಕೆಂಪಗೆ ಬಂದಿದೆ, ದೋಸೆ ಅದಾಗಿದೆ ಎದ್ದು ಬರ್ತಾ ಇದೆ. ಈಗ ನಾನು ಆಲೂಗೆಡ್ಡೆ ಪಲ್ಯವನ್ನು ಹಾಕೋತಾ ಇದ್ದೀನಿ. ಆಲೂಗೆಡ್ಡೆ ಪಲ್ಯವನ್ನು ಹಾಕ್ಕೊಂಡು ದೋಸೆಯನ್ನು ಈಗ ಒಂದೇ ಕಡೆ ಬೇಯಿಸ್ಕೊಂಡಿದ್ದೀನಿ. ಈಗ ತಿರುವು ಹಾಕ್ತೀನಿ, ನೋಡಿ ನೀವೇ ಹೇಗಿರುತ್ತೆ ಅಂತ. ನಾ ಇಲ್ಲಿ ಸಕ್ಕರೆ ಆಗಲಿ ಏನನ್ನೂ ಬಳಸಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ವಿಟಮಿನ್ ಮಸಾಲೆ ದೋಸೆ. ನೀವು ಒಮ್ಮೆ ಮಾಡ್ಕೊಳ್ಳಿ, ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ. ನಾಳೆ ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ನಾನು ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Take care, bye, see you.